ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿಷಯ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಕಲಿಕಾ ಬಲವರ್ಧನೆಯ ಶೀರ್ಷಿಕೆ 14, ಕೊನೆಯ ಶೀರ್ಷಿಕೆ ಇದೆ ಇದು. ಈ ಶೀರ್ಷಿಕೆ ಹೆಸರು ಸಂಭವನೀಯತೆ ಅಂತಕ್ಕಂಥದ್ದು. ಕಲಿಕಾ ಫಲ 14. ಪ್ರಾಯೋಗಿಕ ಸಂಭವನೀಯತೆಯನ್ನು ಹಲವು ಪ್ರಯೋಗಗಳ ಮೂಲಕ ಕಂಡುಹಿಡಿಯುವರು ಮತ್ತು ಅದರ ಉಪಯೋಗವನ್ನು ಶಾಬ್ದಿಕ ರೂಪದಲ್ಲಿ ವಿವರಿಸಿರುವ ಅಂತಕ್ಕಂಥದ್ದು ಕಲಿಕಾ ಫಲ 14. ಕಲಿಕಾ ಫಲದ ವಿವರಣೆಯನ್ನು ನೋಡಿ. ನಿತ್ಯ ಜೀವನದಲ್ಲಿ ಬಹುಶಃ ಸಂದೇಹ, ಅವಕಾಶಗಳು, ಸಾಧ್ಯತೆಗಳು ಇಂತಹ ಪದಗಳನ್ನು ಬಳಸುವ ಸನ್ನಿವೇಶದ ವಾಕ್ಯಗಳನ್ನು ಬರೆಯುವುದು ಹಾಗೂ ಅದರ ಸಂಭವನೀಯತೆ ಕಂಡುಹಿಡಿಯುವುದು. ಫಲಿತಾಂಶ ಬರೆಯುವುದು. ಪ್ರತಿದಿನವೂ ನಡೆಯುವ ಘಟನೆಗಳು ಸಂಭವನೀಯತೆ ಅನೇಕ ಸಂದರ್ಭಗಳನ್ನು ಎದುರಿಸುತ್ತೇವೆ, ಅದನ್ನು ಗುರುತಿಸಿ ವಿಶ್ಲೇಷಿಸುವುದನ್ನು ಅರಿಯುವರು ಅಂತ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಚಟುವಟಿಕೆ 14.1ರಲ್ಲಿ ಮೇಲಿನ ಚಿತ್ರವನ್ನು ಆಧರಿಸಿ ಸಂಭವನೀಯತೆಗೆ ಸಂಬಂಧಿಸಿದ ಹೇಳಿಕೆಯನ್ನು ಬರೆಯಿರಿ. ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಒಂದನೇ ಚಿತ್ರಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಬಹುಶಃ ಈ ದಿನ ಮಳೆ ಬರಬಹುದು, ಮೋಡ ಕವಿದ ವಾತಾವರಣವಾಗಿದೆ, ಹಾಗಾಗಿ ಇಂದು ಬಹುಶಃ ಈ ದಿನ ಮಳೆ ಬರಬಹುದು, ಬರಬಹುದು ಅಥವಾ ಬರದೇ ಇರಬಹುದು ಅಂತಕ್ಕಂಥದ್ದು. ಈಗ ಚಟುವಟಿಕೆಗಳನ್ನು ಮುಂದಿನ ಚಿತ್ರವನ್ನು ನೋಡೋಣ. ಯಾವುದೇ ಆಟ ಆಡುವುದು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಇಲ್ಲಿ ಬಹುಶಃ ಈ ದಿನ ಕೇರಂ ಆಟ ಆಡಬಹುದು, ಅಥವಾ ಇಲ್ಲಿ ಇನ್ನೊಂದು ಕ್ರಿಕೆಟ್ ಇದೆ, ಕ್ರಿಕೆಟ್ ಆಟವನ್ನು ಆಡಬಹುದು. ವಿದ್ಯಾರ್ಥಿಗಳು ಈ ದಿನ ಕ್ರಿಕೆಟ್ ಅನ್ನು ಆಡಬಹುದು, ಅಥವಾ ಈ ವಿದ್ಯಾರ್ಥಿಗಳು ಈ ದಿನ ಬಹುಶಃ ಈ ದಿನ ಕೇರಂ ಅನ್ನು ಆಡಬಹುದು ಅಂತಕ್ಕಂಥ ಇಲ್ಲಿ ಬರೆಯುವಂಥದ್ದು. ಇನ್ನು ಪರೀಕ್ಷಾ ಫಲಿತಾಂಶ ಅಂತಿದೆ. ಬಹುಶಃ ಈ ದಿನ 10ನೇ ಫಲಿತಾಂಶ ಬರಬಹುದು, ಹೌದಾ? ಇದು ಬಹುಶಃ ಬರಬಹುದು, ಬರದೇನೂ ಕೂಡ ಇರಬಹುದು, ಅಥವಾ ನಾಳೆ 10ನೇ ತರಗತಿಯ ಫಲಿತಾಂಶ ಬರಬಹುದು ಅನ್ನುವಂಥ ವಾಕ್ಯವನ್ನು ಇಲ್ಲಿ ಬರೆಯುವಂಥದ್ದು. ಒಂದು ನಾಣ್ಯವನ್ನು ಚಿಮ್ಮುವುದು, ಒಂದು ನಾಣ್ಯವನ್ನು ಎಸೆದಾಗ ಬಹುಶಃ ಶಿರ ಅಥವಾ ಶಿರ ಮೇಲೆ ಬರುವುದು ಅಂತಕ್ಕಂಥದ್ದು. ನಾಣ್ಯವನ್ನು ಚಿಮ್ಮಿದಾಗ ಶಿರ ಮೇಲೆ ಬರಬಹುದು, ಬಹುಶಃ ಬರಬಹುದು, ಬರದೇ ಇರಬಹುದು ಕೂಡ. ಇನ್ನೊಂದು ಹೆಡ್ ಅಥವಾ ಟೇಲ್ ಎರಡು ಇರ್ತಾವೆ, ಬೇರೆದನ್ನು ಕೂಡ ಬರಬಹುದು. ಈ ರೀತಿಯಾಗಿ ಚಿತ್ರವನ್ನ ನೋಡಿ ಇಲ್ಲಿ ನಾವು ಬಹುಶಃ ಅಂದ್ರೆ ಚಿತ್ರವನ್ನು ನೋಡಿ ಸಂಭವನೀಯತೆಗೆ ಸಂಬಂಧಿಸಿದ ಹೇಳಿಕೆಗಳನ್ನು ಬರೆಯುವುದಿತ್ತು. ಇದೇ ರೀತಿ ಇನ್ನೂ ಬದಲಾವಣೆ ಮಾಡಿ ಕೂಡ ಇವುಗಳನ್ನ ಬರೀಬಹುದು. ಇನ್ನು ಘಟನೆ ಅಂದ್ರೆ ಏನು? ಯಾದೃಚ್ಛಿಕ ಪ್ರಯೋಗದ ಫಲಿತಾಂಶದ ನಿರ್ದಿಷ್ಟ ನಿಬಂಧಿತ ಫಲಿತಾಂಶಗಳನ್ನ ಘಟನೆ ಅಂತ ಕರಿತೀವಿ. ಒಂದು ಘಟನೆಯ ಸಂಭವನೀಯತೆ P of E equal to N of E ಭಾಗಿಲೆ N of S. N of S ಅಂದ್ರೆ ಒಟ್ಟು ಫಲಿತಾಂಶಗಳ ಗಣ, ಎನ್ ಆಫ್ ಇ ಅಂದ್ರೆ ಫಲಿತಾಂಶಗಳ ಘಟನೆ. ಈ ಫಲಿತಾಂಶಗಳ ಒಟ್ಟು ಫಲಿತಾಂಶಗಳಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಪಿ ಆಫ್ ಇ ಅಂದ್ರೆ ಪ್ರೊಬೆಬಿಲಿಟಿ ಆಫ್ ಇ ಅಂತಕ್ಕಂಥದ್ದು. ಇದು ಘಟನೆಯ ಈ ಘಟನೆ ಇ ಅಂತಕ್ಕಂಥ ಘಟನೆಯ ಒಂದು ಸಂಭವನೀಯತೆ. ಇಲ್ಲಿ ಇ ತಗೋಬಹುದು, ಎ ತಗೋಬಹುದು, ಬಿ ತಗೋಬಹುದು. ಆದ್ರೆ ಸೂತ್ರವನ್ನು ಇಲ್ಲಿ ಸಾಮಾನ್ಯವಾಗಿ P of E equal to N of E ಭಾಗಿಲೆ N of S. N of E ಅಂದ್ರೆ ಒಂದು ಘಟನೆಗೆ ಸಂಬಂಧಿಸಿದ ಫಲಿತಗಳು, ಎನ್ ಆಫ್ ಎಸ್ ಅಂದ್ರೆ ಒಟ್ಟು ಫಲಿತಗಳು ಅಂತ.
ಇನ್ನು ಚಟುವಟಿಕೆ 14.2 ನೋಡೋಣ. ಈಗ 3 ನಾಣ್ಯಗಳನ್ನು 200 ಬಾರಿ ಚಿಮ್ಮಲಾಗಿದೆ. 3 ನಾಣ್ಯಗಳನ್ನು 200 ಬಾರಿ ಚಿಮ್ಮಲಾಗಿದೆ. ಅದರ ಫಲಿತಗಳು ಕೆಳಗಿನಂತೆ. 3 ನಾಣ್ಯಗಳನ್ನು 200 ಬಾರಿ ಚಿಮ್ಮಿದಾಗ ಬರುವಂತಹ ಫಲಿತ 3 ಶಿರಗಳು ಬರಬಹುದು. ಆವೃತ್ತಿ 26 ಅಂತಕ್ಕಂಥದ್ದು. ಇನ್ನು ಫಲಿತಗಣ 2 ಶಿರಗಳನ್ನು ಮೇಲೆ ಬರುವುದು. 3 ಶಿರಗಳ ಮೇಲೆ ಬಂದಾಗ ಅಂದ್ರೆ 3 ನಾಣ್ಯಗಳನ್ನು 200 ಬಾರಿ ಚಿಮ್ಮಿದಾಗ 3 ಶಿರಗಳು ಮೇಲೆ ಬರುವುದು 26 ಸಾಧ್ಯತೆ. 2 ಶಿರಗಳು ಮೇಲೆ ಬರುವುದು 75 ಸಾಧ್ಯತೆ. 1 ಶಿರ ಮೇಲೆ ಬರುವುದು 71 ಸಾಧ್ಯತೆ. ಶಿರ ಅಲ್ಲದ್ದು ಅಂದ್ರೆ ಇನ್ನು ಉಳಿತದೆ ಯಾವುದು? ಪುಚ್ಚ ಅಂತಕ್ಕಂಥ ಅದು 28 ಅನ್ನುವಂಥದ್ದು. 3 ನಾಣ್ಯಗಳನ್ನು ಏಕಕಾಲದಲ್ಲಿ ಹಾರಿಸಿದಾಗ ಬಂದಿರುವಂತಹ ಫಲಿತಾಂಶ ಏನು ಬರ್ಬೋದು? 3 ಶಿರಗಳು ಬರ್ಬೋದು, 2 ಶಿರಗಳು ಬರ್ಬೋದು, 1 ಶಿರ ಬರ್ಬೋದು, ಶಿರ ಅಲ್ಲದೇನೂ ಬರ್ಬೋದು. ಆದ್ರೆ ಇಲ್ಲಿ ಬಂದಿರುವಂತ ಒಟ್ಟು ಅಂಶಗಳು ಆವೃತ್ತಿಗಳು ಎಷ್ಟು? 3 ಶಿರಗಳು 26, 2 ಶಿರಗಳ ಮೇಲೆ ಬಂದಿದ್ದು 200 ಬಾರಿ ಹಾರಿಸಿದಾಗ 200 ಬಾರಿ ಹಾರಿಸಿದಾಗ 2 ಶಿರಗಳು ಎಷ್ಟು ಬಾರಿ ಅಂದ್ರೆ 75. 3 ನಾಣ್ಯಗಳನ್ನ 200 ಬಾರಿ ಹಾರಿಸಿದಾಗ 1 ಶಿರವನ್ನ ಮೇಲೆ ಬರುವುದು, ಉಳಿದು ಬೇರೆ ಬಂದಿರ್ತಾವ ಅಂಥದ್ದು 71. ಟೋಟಲ್ ಎಷ್ಟು? 200 ಅನ್ನುವಂಥದ್ದು. 3 ಶಿರಗಳು ಬರುವ ಸಂಭವನೀಯತೆ ಇದು ಪಿ ಆಫ್ ಇ ಅನ್ನುವಂಥ, ಇದು ಎನ್ ಆಫ್ ಇ ಅನ್ನುವಂಥ, ಇದು ಎನ್ ಆಫ್ ಇ, ಇದು ಎನ್ ಆಫ್ ಎಸ್ ಅನ್ನುವಂಥದ್ದು. ಹಾಗಾಗಿ ಎನ್ ಆಫ್ ಇ ಭಾಗಿಲೆ ಎನ್ ಆಫ್ ಎಸ್ ಅಂದ್ರೆ 26 ಡಿವೈಡೆಡ್ ಬೈ 200. ಅಂದ್ರೆ ಇಲ್ಲಿ ನಮಗೆ 3 ಶಿರಗಳು ಬರುವ ಸಂಭವನೀಯತೆ, ಇದನ್ನು ಎ ಅಂತ ತಗೊಳ್ಳೋಣ. ಬೇಕಾದ್ರೆ A is equal to ನಮಗೆ ಎನ್ ಆಫ್ ಎ ಭಾಗಿಲೆ ಎನ್ ಆಫ್ ಎಸ್ ಅಂದ್ರೆ 26/200. ಒಂದು ಶಿರ ಬರುವ ಸಂಭವನೀಯತೆ ಇದು ಎಷ್ಟಿದೆ? ಒಂದು ಶಿರ 71 ಇದೆ, 71/200. 2 ಶಿರಗಳು ಬರುವ ಸಂಭವನೀಯತೆ ಎಷ್ಟಿದೆ? 75. ಟೋಟಲ್ ಫಲಿತಾಂಶ ಗಣಗಳ ಸಂಖ್ಯೆ 200. ಶಿರ ಬಾರದಿರುವ ಸಂಭವನೀಯತೆ, ಶಿರ ಬಾರದಿರುವುದು ಎಷ್ಟು? 28. ಒಟ್ಟು 200 ಅನ್ನುವಂಥದ್ದು. ಈ ರೀತಿಯಾಗಿ ಇದನ್ನು ಬಿಡಿಸಬಹುದು. ಇನ್ನು ನಾನೇನು ಕಲಿತೆ ಅನ್ನುವಂಥದ್ದಿದೆ. ಸಂಭವ ಮತ್ತು ಅಸಂಭವ ಘಟನೆಗಳನ್ನಾಗಿ ವರ್ಗೀಕರಿಸಿ ಅಂತ. ಇಂದು ರಾತ್ರಿಯಾಗುವುದು 100% ಆಗಿ ಆಗುತ್ತೆ, ಇದು ಸಂಭವ ಘಟನೆ. ನಮ್ಮ ತಂಡ ಗೆಲ್ಲುವುದು ಅಂದ್ರೆ ಇದು ಸಂಭವ, ಗೆಲ್ಲಬಹುದು. ಸೋಮವಾರದ ಮರುದಿನ ಗುರುವಾರವಾಗುವುದು, ಇಲ್ಲ, ಸಾಧ್ಯವೇ ಇಲ್ಲ. ಸೋಮವಾರ ದಿನ ಮರುದಿನ ಮಂಗಳವಾರ ಬರುತ್ತೆ, ಹಾಗಾಗಿ ಇದು ಅಸಾಧ್ಯ ಅಥವಾ ಅಸಂಭವ ಘಟನೆ ಅಂತ ಕರಿತೀವಿ. ವಾತಾವರಣದಲ್ಲಿ ಶುದ್ಧ ನೀರು 150 ಡಿಗ್ರಿ ಉಷ್ಣತೆಯಲ್ಲಿ ದ್ರವ, 100 ಡಿಗ್ರಿ ಆದಾಗೆ ಅದು ಆವಿಯ ರೂಪದಲ್ಲಿ ಪರಿವರ್ತನೆ ಆಗುತ್ತೆ. 100 ಡಿಗ್ರಿ ಉಷ್ಣತೆಯಲ್ಲಿ ಅದು ದ್ರವ ರೂಪದಲ್ಲಿರುತ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಕೂಡ ಅಸಂಭವ ಅನ್ನುವಂಥದ್ದು. ಇನ್ನು ಸ್ತರ 2, ಘಟನೆಯ ಫಲಿತಗಣವನ್ನು ಬರೆಯುವೆ. 2 ನಾಣ್ಯಗಳನ್ನು ಎಸೆಯಲಾಗಿದೆ, ಸಂಭಾವ್ಯ ಫಲಿತಾಂಶಗಳನ್ನು ಬರೆಯಿರಿ. 2 ನಾಣ್ಯಗಳನ್ನು ಏಕಕಾಲದಲ್ಲಿ ಹಾರಿಸಿದಾಗ 2 ಎಚ್ ಬರ್ಬೋದು, ಒಂದು ಎಚ್, ಒಂದು ಟಿ, ಒಂದು ಟಿ, ಒಂದು ಎಚ್, ಒಂದು ಟಿ, ಒಂದು ಟಿ. ಈ ರೀತಿ N of S is equal to 4. 2 ನಾಣ್ಯಗಳು ಅಂದ್ರೆ ಅದಕ್ಕೆ ಎರಡೆರಡು ಮುಖಗಳಿರ್ತಾವೆ, ಎರಡೆರಡಲೆ 4 ಅಂದ್ರೆ ಫಲಿತಾಂಶ ಗಣಗಳ ಸಂಖ್ಯೆ ಒಟ್ಟು 4 ಅನ್ನುವಂಥದ್ದು. ಇನ್ನು ಸ್ತರ 3, ಘಟನೆಯ ಸಂಭವನೀಯತೆ ಕಂಡುಹಿಡಿಯುವೆ. ಚೆಸ್ ಬೋರ್ಡ್ನಲ್ಲಿ ನೀನು ರಾಜನನ್ನು ಬಿಳಿ ಬಣ್ಣದ ಚೌಕ್ನಲ್ಲಿ ಇಡುವ ಸಂಭವನೀಯತೆ, ಒಟ್ಟು ಚೆಸ್ ಬೋರ್ಡ್ನಲ್ಲಿ ಒಟ್ಟು 64 ಚೌಕಗಳಿರುತ್ತವೆ. ಈ 64ರಲ್ಲಿ 32 ಬಿಳಿ ಚೌಕಗಳಿರುತ್ತವೆ, 32 ಕಪ್ಪು ಚೌಕಗಳಿರುತ್ತವೆ, ಬ್ಲ್ಯಾಕ್. ಹಾಗಾಗಿ ನಮಗೆ ಬಿಳಿ ಬಣ್ಣದ ಚೌಕದಲ್ಲಿ ಇಡುವ ಸಂಭವನೀಯತೆ ಅಂದ್ರೆ ಒಟ್ಟು ಬಿಳಿ ಬಣ್ಣದ ಚೌಕಗಳ ಸಂಖ್ಯೆ 32 ಭಾಗಿಲೆ ಒಟ್ಟು ಚೌಕಗಳ ಸಂಖ್ಯೆ 64. ಅಂದ್ರೆ ಇದನ್ನ ಎನ್ ಆಫ್ ನಾವೇನು P of E is equal to ಅಂದ್ರೆ ಸಂಭವನೀಯತೆಯನ್ನು ಕಂಡುಹಿಡಿಬೇಕಾದ್ರೆ P of E is equal to ಇದನ್ನ ನಾವು ಎನ್ ಆಫ್ ಇ ಭಾಗಿಲೆ ಎನ್ ಆಫ್ ಇ ಭಾಗಿಲೆ ಎನ್ ಆಫ್ ಎಸ್ ಅನ್ನುವಂಥದ್ದು. ಎನ್ ಆಫ್ ಎಸ್ ಅಂದ್ರೆ ಟೋಟಲ್ ಚೆಸ್ ಬೋರ್ಡ್ ನಲ್ಲಿರುವಂತವುಗಳು ಎಷ್ಟಿವೆ? 64. ಇದು ಎನ್ ಆಫ್ ಎಸ್ ಅನ್ನುವಂಥದ್ದು, ಎನ್ ಆಫ್ ಎಸ್, ಇದು ಎನ್ ಆಫ್ ಇ ಅನ್ನುವಂಥದ್ದು. ಹೀಗಾಗಿ ಇದು ಬಿಳಿ ಬಣ್ಣದ, ಇನ್ನು ಕಪ್ಪು ಬಣ್ಣದಲ್ಲಿ ಇಡುವಂತಹ ಸಂಭವನೀಯತೆ ಅಂದ್ರೆ ಅದು ಕೂಡ 32 ಡಿವೈಡ್ ಬೈ 64, ಯಾಕಂದ್ರೆ ಸಮಾನ ಸಾಧ್ಯತೆಗಳಿವೆ. ಇನ್ನು ನಾಲ್ಕನೇ ಸ್ತರ 4, ಸಂಭಾವ್ಯ ಮತ್ತು ಅಸಂಭವ ಘಟನೆಗಳು ಎರಡೂ ಅಂಕಿಗಳ ನಡುವೆ ಇರುವುದು ಎಂದು ತಿಳಿಯುವುದರ ಜೊತೆ ನಿತ್ಯ ಜೀವನದಲ್ಲಿ ಆ ಘಟನೆಗಳನ್ನು ಸಂಭವನೀಯತೆ ಆಧಾರದಲ್ಲಿ ಘಟನೆಗಳನ್ನು ವಿಶ್ಲೇಷಿಸಿವೆ. ಸಂಭವನೀಯತೆ ಆಧಾರದಲ್ಲಿ ಘಟನೆಗಳನ್ನು ವಿಶ್ಲೇಷಿಸಿ ಅಂತಿದೆ. ಗೆಲ್ಲುವ ಸಂಭವನೀಯತೆ 4/5 ಅಂದ್ರೆ 0.8 ಅನ್ನುವಂಥದ್ದು, ಅಂದ್ರೆ 5 ಆಟಗಳಲ್ಲಿ 4 ಆಟಗಳನ್ನು ಗೆಲ್ಲುವಂಥದ್ದು. ಈ ವರ್ಷ 133 ಮಿಲಿಮೀಟರ್ ಮಳೆಯಾಗುವ ಸಂಭವನೀಯತೆ 0.1 ಅಂತ ಕೊಟ್ಟಿದ್ದಾರೆ. 22 ವರ್ಷದ ವ್ಯಕ್ತಿ ಭಾರತ ರಾಷ್ಟ್ರಪತಿಯಾಗುವ ಸಂಭವನೀಯತೆ ಸಾಧ್ಯನೇ ಇಲ್ಲ, 0. ಯಾಕಂದ್ರೆ ವಯಸ್ಸು 22 ಕನಿಷ್ಠ ಇಲ್ಲ, ಇದಕ್ಕೆ ಕಡಿಮೆ ವಯಸ್ಸಾಗುತ್ತೆ. ಕಾರ್ಯಕ್ರಮದಲ್ಲಿ 100 ಜನ ಭಾಗವಹಿಸುವ ಸಂಭವನೀಯತೆ 1 ಅಂತ ಕೊಟ್ಟಿದ್ದಾರೆ. ಅಂದ್ರೆ 100 ಜನ ಇರಬಹುದು, 100 ಜನ ಭಾಗವಹಿಸಿದಾಗ ಸಂಭವನೀಯತೆ 1. ಅಂದ್ರೆ ಇದರ ಎಲ್ಲದರ ಒಟ್ಟು ಫಲಿತಾಂಶ ಏನು? ಒಂದು ಘಟನೆಯ ಸಂಭವನೀಯತೆಯು ಯಾವಾಗಲೂ ನೋಡಿ ಇಲ್ಲಿ ಬಂದಿರತಕ್ಕಂಥವು 0.8, 0.1, 0 ಮತ್ತು 1 ಯಾವಾಗಲೂ 0ಗಿಂತ ಹೆಚ್ಚು ಅಥವಾ ಸಮನಾಗಿರುತ್ತದೆ. ಆ ಸಂಭವನೀಯತೆ ಯಾವಾಗಲೂ ಪ್ರತಿಯೊಂದು ಯಾವುದೇ ಘಟನೆಯ ಸಂಭವನೀಯತೆ ಇದ್ರೂ ಕೂಡ 0ಗಿಂತ ಹೆಚ್ಚು ಅಥವಾ ಸಮನಾಗಿರುತ್ತದೆ, 1ಕ್ಕಿಂತ ಚಿಕ್ಕದು ಅಥವಾ 1ಕ್ಕೆ ಸಮನಾಗಿರುತ್ತದೆ ಅನ್ನುವಂಥ ಅಂಶದಿಂದ ಇವೆಲ್ಲ ಅಂಶಗಳನ್ನು ನೋಡಿದಾಗ ನಮಗೆ ಸಂಭವನೀಯತೆ ಯಾವಾಗಲೂ 0ಗೆ ಸಮ ಅಥವಾ 0ಕ್ಕಿಂತ ಹೆಚ್ಚು, 1ಕ್ಕೆ ಸಮ ಅಥವಾ 1ಕ್ಕಿಂತ ಕಡಿಮೆ ಉತ್ತರವನ್ನೇ ಹೊಂದಿರುತ್ತದೆ ಅನ್ನುವಂಥದ್ದು. ಪ್ರತಿಯೊಂದು ಸಂಭವನೀಯತೆ ಉತ್ತರ ಯಾವಾಗಲೂ ಇದೇ ಆಗಿರುತ್ತದೆ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಈ 9ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ನಿರಂತರವಾದಂತಹ ಎಲ್ಲ ಒಂದು ಕಲಿಕಾ ಫಲ ಮತ್ತು ಆ ಶೀರ್ಷಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.